ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯದ ಮುಖಾಂತರ ನಿಮ್ಮೆಲ್ಲರನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ದೊಡ್ಡ ಕೃಪೆಗಾಗಿ ಸ್ತೋತ್ರ. ಈ ದಿನ ಕೊಟ್ಟ ದೇವರು ಖಂಡಿತ ನಿಮ್ಮನ್ನು ಈ ದಿನದಲ್ಲಿ ನಿಮ್ಮನ್ನು ನಡೆಸುತ್ತಾರೆ, ನಿಮಗೆ ಜಯ ಕೊಡುತ್ತಾರೆ, ನಿಮ್ಮೆಲ್ಲ ಅವಶ್ಯಕತೆಗಳನ್ನು ನೋಡಿಕೊಳ್ಳುತ್ತಾರೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಅರಸುಗಳ ಪುಸ್ತಕ ಹದಿನೇಳನೆಯ ಅಧ್ಯಾಯ ಮೂರು ನಾಲ್ಕು ವಾಕ್ಯಗಳು. First Kings chapter seventeen verse three and four. ತರುವಾಯ ಯೆಹೋವನು ಎಲೀಯನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗಿ ಯೊರ್ದನ್‍ಹೊಳೆಯ ಆಚೆಯಲ್ಲಿ ಇರುವ ಕೆರೀತ್ ಹಳ್ಳದಲ್ಲಿ ಅಡಗಿಕೋ. ಆ ಹಳ್ಳದ ನೀರು ನಿನಗೆ ಪಾನವಾಗಿರುವುದು, ನಿನಗೆ ಆಹಾರ ತಂದುಕೊಡಬೇಕೆಂದು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ ಎಂದು ಹೇಳಿದನು. ದೇವರು ಎಲೀಯನಿಗೆ ಮಾತನಾಡಿ ಹೇಳಿದ ಒಂದು ಅಪ್ಪಣೆ, ಒಂದು ಕಟ್ಟಳೆ, ಒಂದು ಕಾರ್ಯ, ಒಂದು ಸಂದೇಶ ಏನು ಅಂದರೆ, ನೀನು ಎದ್ದು ಆ ಕೇರೀತ್ ಹೊಳೆಯ ಬದಿಯಲ್ಲಿ ಹೋಗಿ ವಾಸವಾಗಿರು. ಅಲ್ಲಿ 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 ಇರುವಂತಹ ಆ ಹೊಳದ ನೀರು ನಿನಗೆ ಪಾನವಾಗಿರುತ್ತದೆ. ಮಾತ್ರವಲ್ಲದೆ ನಾನು ಕಾಗೆಗಳಿಗೆ ಅಪ್ಪಣೆ ಕೊಟ್ಟಿದ್ದೇನೆ, ಅವು ನಿನಗೆ ಆಹಾರವನ್ನು ಒದಗಿಸಿಕೊಡುತ್ತದೆ. ಮುಂಜಾನೆ ಸಂಜೆ ನಿನಗೆ ಆಹಾರವನ್ನು ಕಾಗೆಗಳು, ಪಕ್ಷಿ ತಂದು ನಿನಗೆ ಕೊಡುತ್ತದೆ. ಅದನ್ನು ನೀನು ತಿಂದು ಅಲ್ಲಿ ವಾಸವಾಗಿರೆಂಬುದಾಗಿ ಸಮಾರ್ಯ ಪಟ್ಟಣದ ಇಡೀ ಸಮಾರ್ಯದಲ್ಲಿ ಬರಗಾಲ ಇದ್ದಾಗ, ಬರದ ವೇಳೆಯಲ್ಲಿ ದೇವರ ವಾಕ್ಯ ಅವನಿಗೆ ಬರುತ್ತಾ ಇದೆ. ಹಾಲೆಲೂಯ. ಇದನ್ನು ನಾವು ಯೋಚನೆ ಮಾಡುವಾಗ ನಮಗೆ ಅನ್ನಿಸುತ್ತದೆ, ಯಾಕೆ ದೇವರು ನಮಗೆ ಈ ರೀತಿಯಾಗಿ ಬರಗಾಲದಲ್ಲಿ, ಅಡವಿಯ ಪ್ರದೇಶದಲ್ಲಿ, ಒಣಗಿದ ಪ್ರದೇಶದಲ್ಲಿ, ಅಥವಾ ಒಂದು ಅಸಹಾಯಕವಾದ, ಯಾವ ಬದಲಾವಣೆ ಇಲ್ಲದ ಒಂದು ಒಣಗಿದ ಅಡವಿಯ ಒಂದು ಜೀವನದಲ್ಲಿ ಯಾಕೆ ನಮ್ಮನ್ನು ದೇವರು ನಡೆಸುತ್ತಾರೆ ಎಂಬುದಾಗಿ ನೋಡುವಾಗ, ದೇವರು ಬರಗಾಲವನ್ನು ಬರಗೊಡಿಸದೇ ಇರಬಹುದು, ಕಷ್ಟವನ್ನು ಬರಗೊಡಿಸದೇ ಇರಬಹುದು, ಆತನು ನಮ್ಮನ್ನು ಶೋಧಿಸದೇ ಇರಬಹುದು. ಆದರೆ ಯಾಕೆ ಈ ರೀತಿಯಾಗಿ ದೇವರು ನಮ್ಮನ್ನು ನಡೆಸುತ್ತಾರೆ? ಆದರೆ ಆ ಬರಗಾಲದಲ್ಲಿಯೂ ಆ ಅಡವಿಯಲ್ಲಿಯೂ ನಮ್ಮನ್ನು ಪೋಷಿಸುತ್ತಾರೆ ಎಂಬುದಾಗಿ ನಾವು ಯೋಚನೆ ಮಾಡುವಾಗ ನೋಡಿ, ಇಸ್ರಾಯೇಲ್ ಜನರು ಅವರು ಹೋಗುತ್ತಾ ಇದ್ದದ್ದು ಪ್ರಯಾಣ ಅಡವಿಯಲ್ಲಿ. ಅಲ್ಲಿ ಅವರು ಊಟಕ್ಕೆ ಬೇಕಾಗದಾಗ ಅವರಿಗೆ ಆಕಾಶದಿಂದ ಮನ್ನಾ ಎಂಬ ಒಂದು ಆಹಾರವನ್ನು ವರ್ಷಿಸಿ ಅವರನ್ನು ಪೋಷಿಸಿದರು. ಅದು ದೇವದೂತರ ಆಹಾರ ಎಂಬುದಾಗಿ ಬೈಬಲ್ ಹೇಳುತ್ತದೆ. ಹಲ್ಲೆಲೂಯ. ಈ ರೀತಿಯಾಗಿ ಎಲ್ಲ ಪೇತ್ರನನ್ನು ದೇವರು ಏನು ಮಾಡಿದರು? ಅಳ್ಳೆಗಳೆದ ಪೇತ್ರನು ಯೇಸುವನ್ನು ತಿಳಿಯನು ಅರಿಯನು ಎಂಬುದಾಗಿ ಬಿಟ್ಟುಕೊಟ್ಟ ಪೇತ್ರನಿಗಾಗಿ ಯೇಸುಸ್ವಾಮಿ ನದಿಯ ತೀರದಲ್ಲಿ ಕೂತುಕೊಂಡು ಮೀನನ್ನು ಅಡುಗೆ ಮಾಡಿ ಅವನಿಗೆ ಕೊಟ್ಟನು ಎಂಬುದಾಗಿ ನಾವು ನೋಡ್ಬೋದು. ಈ ರೀತಿಯಾಗಿ ಯಾಕೆ ದೇವರು ತಾನೇ ಪೋಷಿಸುತ್ತಾರೆ ಎಂಬುದಾಗಿ ನೋಡುವಾಗ ನಾವು ತಿಳ್ಕೊಳ್ಳಬೇಕಾದ ಕಾರ್ಯ ಏನು ಗೊತ್ತಾ? ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಆಮೇನ್. ದೇವರು ನಮ್ಮ ಮೇಲೆ ದೊಡ್ಡ ಉದ್ದೇಶ ಇಟ್ಟಿದ್ದಾರೆ. ಇದೆಲ್ಲ ಯಾಕೆ ಈ ರೀತಿಯಾಗಿ ನಡೆಸಬೇಕು, ಆಮೇಲೆ ನಮ್ಮನ್ನು ಪೋಷಿಸಬೇಕು, ಬದುಕಿಸಬೇಕು, ಜೀವಂತವಾಗಿ ಇಟ್ಟಿರಬೇಕು ಎಂಬುದಾಗಿ ನಾವು ಅಷ್ಟು ಒಳ್ಳೆಯವರ, ಅಷ್ಟು ಯೋಗ್ಯರ ಎಂಬುದಾಗಿ ನಾವು ಅಂದುಕೊಳ್ಳುತ್ತಾ ನಮ್ಮಲ್ಲಿ ಒಂದು ಗಲಿಬಿಲಿ ಸಂದೇಹ ಬರ್ಬೋದು, ಪ್ರಶ್ನೆಗಳು ಬರ್ಬೋದು. ದೇವರು ಇವತ್ತು ಹೇಳ್ತಾ ಇದ್ದಾರೆ, ನೀನು ನಿನ್ನನ್ನು ನಾನು ಆರಿಸಿಕೊಂಡಿದ್ದೇನೆ, ನಾನು ನಿನ್ನನ್ನು ಹೆಸರಿಡಿದು ಕರೆದಿದ್ದೇನೆ, ನಿನ್ನ ಮೇಲೆ ನಿನ್ನ ಮುಖಾಂತರ ದೊಡ್ಡ ದೊಡ್ಡ ನನ್ನ ಉದ್ದೇಶಗಳು ನೆರವೇರಬೇಕಾಗಿದೆ. ಆದ ಕಾರಣ ನಾನು ಈ ಅಡವಿಯಲ್ಲಿಯೂ ಕಾಡಿನಲ್ಲಿಯೂ ಈ ಮಹಾಬರದಲ್ಲಿಯೂ ನಿನ್ನ ಸಂಗಡ ಇದ್ದೇನೆ. ನಾನೇ ನಿನ್ನನ್ನು ಕರೆದಿದ್ದೇನೆ. I am the one who called you, I am the one, you are my servant. ನೀನು ನನ್ನ ಮಗು, ನನ್ನ ದಾಸನು ನೀನು ಎಂಬುದಾಗಿ ಪ್ರೂವ್ ಮಾಡುವುದಕ್ಕೆ ದೇವರು ಸ್ವತಃ ನಮ್ಮನ್ನು ಕೆಲವೊಂದು ದಾರಿಯಲ್ಲಿ ನಡೆಸಿ ಅವರು ನಮ್ಮನ್ನು ತಪ್ಪದೆ ಪೋಷಿಸುವ ದೇವರಾಗಿದ್ದಾರೆ, ತಪ್ಪದೆ ನೀರು ಕೊಡುವ ದೇವರಾಗಿದ್ದಾರೆ, ತಪ್ಪದೆ ನಮ್ಮ ಆತ್ಮಕ್ಕೆ ವಿಶ್ರಾಂತಿ ಕೊಡುವ ದೇವರಾಗಿದ್ದಾರೆ. ಹಾಲೆಲೂಯ. ಆದ ಕಾರಣ ನಾವು ತಿಳಿದುಕೊಳ್ಳೋಣ, ಭಯಪಡದೆ, ಚಿಂತೆ ಮಾಡದೆ, ಕುಗ್ಗಿ ಹೋಗದೆ, ದೇವರನ್ನ ಅಳ್ಳಗಳೆಯದೆ, ಬಿಟ್ಟು ಕೊಡದೆ, ಸಾಕು ದೇವರೇ ಎಂಬುದಾಗಿ ಓಡಿ ಹೋದ ಎಲಿಯನನ್ನು ರೊಟ್ಟಿ ಕೊಟ್ಟು ನೀರು ಕೊಟ್ಟು ಅವನನ್ನು ಎಬ್ಬಿಸಿ ಓಡಿಸಿದ ಅದೇ ದೇವರು ಇವತ್ತು ನಮಗೆ ರೊಟ್ಟಿ ಕೊಡುವ ದೇವರು, ನಮ್ಮನ್ನು ಬಲಪಡಿಸುವ ದೇವರು. ಯಾಕೆ? ಒಂದೇ ಕಾರಣ. ಹಾಲೆಲೂಯ. ಅವರು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ, ನಿಮ್ಮ ಮೇಲೆ ಒಂದು ಉದ್ದೇಶ ಇಟ್ಟಿದ್ದಾರೆ. ಆದ ಕಾರಣ ಬರದಲ್ಲಿ ಇದ್ದೀರಾ, ಮಹಾ ಅರಣ್ಯದಲ್ಲಿ ಇದ್ದೀರಾ, ಭಯಂಕರವಾದ ದಾರಿ ನಿಮ್ಮ ದಾರಿಯಾಗಿದೆಯಾ, ಬೆಂಕಿಯಲ್ಲಿ ಉರಿಯುವ ಥರ ಉರಿಯುತ್ತಾ ಇದ್ದೀರಾ. ದೇವರು ನಿಮ್ಮನ್ನೇ ನೋಡಿ ಮಾತನಾಡಿ ಹೇಳುತ್ತಾ ಇದ್ದಾರೆ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನನ್ನು ಆರಿಸಿಕೊಂಡಿದ್ದೇನೆ, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ನನ್ನ ಮಗನು, ನೀನು ನನ್ನ ಸೇವಕನು, ನಾನೇ ನಿನ್ನನ್ನು ಪೋಷಿಸುವೆನು, ಎಂದೆಂದಿಗೂ ಆಹಾರ ಕೊರತೆ ಆಗಲು ಬಿಡುವುದಿಲ್ಲ, ಹಸಿವಿನಿಂದ ಬಳಲು ನಿನ್ನನ್ನು ಬಿಡುವುದಿಲ್ಲ. Hallelujah, thank you Lord. ಅನುದಿನದ ಆಹಾರವನ್ನು ನಿನಗೆ ನಾನು ಕೊಡುವೆನು, ಪರಲೋಕದಿಂದ ಕೊಡುವೆನು. ಹಾಲೆಲೂಯಾ, ಅದ್ಭುತವಾದ ರೀತಿಯಲ್ಲಿ ಕೊಡುವೆನು ಎಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ, ನಿರೀಕ್ಷೆ ತುಂಬುತ್ತಾ ಇದ್ದಾರೆ. ದೇವರೇ, ಈ ನಿರೀಕ್ಷೆಗಾಗಿ ಸ್ತೋತ್ರಪ್ಪ, ನೀನು ಮಾತನಾಡಿದ ಮಾತುಗಳಿಗಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವ ಸೇವಕರೇ, ದೇವರ ಮಕ್ಕಳೇ, ತಿಳಿದುಕೊಳ್ಳೋಣ, ದೇವರು ನಮ್ಮನ್ನು ಎಂದಿಗೂ ಹಸಿವಿನಿಂದ ಬಿಡುವ ದೇವರಲ್ಲ. ಮಹಾ ಕಷ್ಟದಲ್ಲಿ ಇದ್ದರೂ ಕೂಡ ದೇವರು ನಮ್ಮ ಸಂಗಡ ಇದ್ದಾರೆ, ನಿಮ್ಮನ್ನು ಪೋಷಿಸುತ್ತಾರೆ, ನಿಮಗೆ ಬೇಕಾದುದನ್ನು ಅವರು ಒದಗಿಸಿಕೊಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.